ಮುಂಗಾರು ಬೆಳೆ ಮಾಡೋದಕ್ಕಿಂತ ಮೊದಲು ಈ ಒಂದು ಮಾಗಿ ಉಳುಮೆ ಮಾಡ್ತಕ್ಕಂಥ ಒಂದು ಪದ್ಧತಿ ಇದೆ. ಏನಕ್ಕೆ ಈ ಒಂದು ಮಧ್ಯದಲ್ಲಿ ಮಾಗಿ ಉಳುಮೆ ಅಂತ ಮಾಡ್ತಾರೆ ಅಂದರೆ, ನಾವು ಮೊದಲನೇ ನೋಡಬೇಕು ಅಂದರೆ ಈ ಮಾಗಿ ಉಳುಮೆ ಮಾಡೋದ್ರಿಂದ ಸಾಕಷ್ಟು ಅನುಕೂಲಗಳು ನಾವು ರೈತ ಬಾಂಧವರು ಕಂಡುಕೊಂಡಿದ್ದಾರೆ. ಮಾಗಿ ಉಳುಮೆ ಮಾಡೋದ್ರಿಂದ ನಮಗೆ ಮಣ್ಣಿನ ಫಲವತ್ತತೆ ಆಗ್ಬೋದು, ಮಣ್ಣು ನೀರನ್ನು ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಆಗ್ಬೋದು, ಆಮೇಲೆ ಪೋಷಕಾಂಶಗಳನ್ನು ಸರಬರಾಜು ಮಾಡ್ತಕ್ಕಂಥದ್ದು ಆಗ್ಬೋದು, ಬೇರುಗಳು ಆಳವಾಗಿ ಹೋಗ್ತಕ್ಕಂಥದ್ದು, ಆಳದಿಂದ ಪೋಷಕಾಂಶ ತಗೊಳ್ತಕ್ಕಂಥದ್ದು, ಆಮೇಲೆ ಕೊಟ್ಟಂಥ ರಸಗೊಬ್ಬರಗಳು ಅಥವಾ ಸಾವಯವ ಗೊಬ್ಬರಗಳನ್ನು ಬೆಳೆ ತಗೊಳ್ತಕ್ಕಂಥ ಶಕ್ತಿ ಬೆಳೆಗೆ ಬರ್ತಕ್ಕಂಥದ್ದು, ಇಷ್ಟೆಲ್ಲನೂ ಮನಗಂಡಂಥ ರೈತರು ಈ ಒಂದು ಮಾಗಿ ಉಳುಮೆ ಮಾಡ್ತಾಯಿದ್ರು. ಇದಕ್ಕೆಲ್ಲದಕ್ಕಿಂತ ಹೆಚ್ಚಿನದಾಗಿ ಮಾಗಿ ಉಳುಮೆ ಮಾಡೋದ್ರಿಂದ ನಮ್ಮ ಬೆಳೆಗಳಿಗೆ ಬರ್ತಕ್ಕಂಥ ರೋಗ ರುಜಿನಗಳಾಗ್ಬೋದು, ಕೀಟಗಳ ಬಾಧೆ ಆಗ್ಬೋದು, ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಸೊ ತಾವು ರೈತ ಬಾಂಧವರು ನೋಡಿರಬೇಕು, ಮಾಗಿ ಉಳುಮೆ ಮಾಡ್ತಾಯಿದ್ರೆ ನಮ್ಮ ಮುಂದೆ ಸ್ಲೈಡಲ್ಲಿ ತೋರಿಸ್ತೀನಿ. ಟ್ಯಾಕ್ಟ್ರು ಅಥವಾ ಏರು ಉಳುಮೆ ಮಾಡ್ತಾರೆ, ಹಿಂದ್ಗಡೆ ಸಾಕಷ್ಟು ಹಕ್ಕಿ ಪಕ್ಷಿಗಳು ಜೊತೆಲೇ ಬರ್ತಾ ಹೋಗ್ತವೆ. ಅಂದರೆ ಹಕ್ಕಿ ಪಕ್ಷಿಗಳು ಜೊತೆಲಿ ಬರ್ತಾ ಇದೆ ಅಂದರೆ ಅವಕ್ಕೆ ಊಟ ಆಗ್ತಕ್ಕಂಥದ್ದು. ಎಲ್ಲಿ ಕೋಶಾವಸ್ಥೆಯಲ್ಲಿ ಈ ಕೀಟಗಳು ಮೊಟ್ಟೆಯನ್ನಿಟ್ಟು ಕೋಶಾವಸ್ಥೆಗೆ ಮಾಡಿ ಹೋಗಿರ್ತಾವೋ ಅವೆಲ್ಲ ಬಿಸಿಲಿಗೆ ಎಕ್ಸ್ಪೋಸ್ ಆಗ್ತವೆ. ಮಾಗಿ ಉಳುಮೆ ಮಾಡೋದ್ರಿಂದ ಈ ಮೊಟ್ಟೆನೆಲ್ಲ ಈ ಪಕ್ಷಿಗಳು ತಿಂತಾ ಹೋಗ್ತವೆ. ಇದನ್ನೊಂದು ನಾವು ಜೈವಿಕ ಹತೋಟಿ ಅಂತೆಲ್ಲ ನಾವು ಹೇಳ್ಬೋದು. ನಾವೊಂದು ಪಕ್ಷಿಯನ್ನು ಬಿಟ್ಟು ಒಂದು ಕೀಟವನ್ನು ನಾಶ ಮಾಡ್ತಕ್ಕಂಥದ್ದು ಇದೊಂದು ಜೈವಿಕ ಹತೋಟಿ ಅಂತಲೂ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ಮಾಗಿ ಉಳುಮೆಗೆ ಸಾಕಷ್ಟು ಅನುಕೂಲ ಇರೋದ್ರಿಂದ ಈ ಮಾಗಿ ಉಳುಮೆನ ರೈತರು ಮಾಡ್ಕೊಂಡು ಬರ್ತಾಯಿದ್ರು ಇದುವರೆಗೂ. ಸೊ ನೆಕ್ಸ್ಟ್ ನಾವು ಮಾಗಿ ಉಳುಮೆ ತಾವು ನೋಡ್ತಾ ಇದ್ದೀರಾ, ಎಲ್ಲಿ ಹೆಚ್ಚಾಗಿ ನಾವು ಮಾಗಿ ಉಳುಮೆ ಮಾಡ್ತೀವಿ ಅಂತಂದರೆ, ಮೊದಲನೇದಾಗಿ ಮಳೆ ಹೆಸರಲ್ಲಿ ಇರ್ತಕ್ಕಂಥ ಜಮೀನಿನಲ್ಲಿ ಈ ಒಂದು ಅಭ್ಯಾಸ ಜಾಸ್ತಿ ಇದೆ. ಎಲ್ಲೆಲ್ಲಿ ಮಳೆ ಆಗುತ್ತೆ ಆ ಪ್ರದೇಶದಲ್ಲಿ ಮುಂದಿನ ಬೆಳೆ ಹೋಗೋದಕ್ಕಿಂತ ಮೊದಲು ಅಥವಾ ಮುಂಗಾರು ಶುರುವಾಗೋದಕ್ಕಿಂತ ಮೊದಲು ಈ ಒಂದು ಮಾಗಿ ಉಳುಮೆ ಮಾಡ್ತಾರೆ. ಎರಡು ಟೈಪ್ ಮಾಡ್ತಾರೆ. ಕೆಲವು ರೈತರು MB flow ಹಾಕ್ಕೊಂಡು ಮಾಗಿ ಉಳುಮೆ ಮಾಡ್ತಾರೆ, ಕೆಲವು ಡಿಸ್ಕ್ ಹಾಕ್ತಾರೆ. ಆದಷ್ಟು ಆಳವಾದ ಉಳುಮೆನ ಒಂದು ಸರಿ ಎರಡು ಸರಿ ಮಾಡೋದು ಸೂಕ್ತ ಅಂತೀವಿ. ಯಾಕೆಂದರೆ ಮೇಲ್ಭಾಗದಲ್ಲಿರ್ತಕ್ಕಂಥ ಮಣ್ಣಿನ ಫಲವತ್ತತೆ ಎಲ್ಲ ಕೆಳಭಾಗದಲ್ಲಿ ಹೊರ್ಟೋಗುತ್ತೆ. ಸೊ ಹಾಗಾಗಿ 2 ವರ್ಷಕ್ಕೆ ಒಂದು ಸರಿ ಹಿಂಗೆ ಮಾಗಿ ಉಳುಮೆ ಮಾಡ್ತಕ್ಕಂಥದ್ದು ಅಭ್ಯಾಸ ಇಟ್ಕೊಂಡು ಒಳ್ಳೆಯದು ಅನ್ನೋ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಸೊ ಈ ಮಾಗಿ ಉಳುಮೆ ಮಾಡೋದ್ರಿಂದ ನಮಗೆ ಮೊದಲನೇದಾಗಿ ನಮಗೆ ಬಿದ್ದಂಥ ಮಳೆಯಲ್ಲಿ ಸಾಕಷ್ಟು ಸುಮಾರು 90% ನೀರನ್ನು ಈ ಮಣ್ಣು ಹಿಡಿದಿಟ್ಕೊಳ್ಳುತ್ತೆ. ಸೊ ಮಣ್ಣು ನೀರನ್ನು ಬಿಡೋದಿಲ್ಲ. ಜೊತೆಗೆ ಆ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಕಳೆಯಿಂದ ಬಂದಂಥ ಕಳೆ ಆಗಿರ್ಬೋದು, ಆ ಸತ್ತೆ ಆಗಿರ್ಬೋದು, ಅದೆಲ್ಲ ಮಣ್ಣಲ್ಲಿ ಮಿಕ್ಸ್ ಆಗೋದ್ರಿಂದ ಅದು ಬೇಗ ಕೊಳೆತು ಸಾವಯವ ಗೊಬ್ಬರವಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಅಂದರೆ ಸಾವಯವ ಗೊಬ್ಬರ ಅಂದರೆ ನಾವೇನು ಆರ್ಗ್ಯಾನಿಕ್ ಕಾರ್ಬನ್ ಅಂತ ನಾವೇನು ಹೇಳ್ತೀವಿ, ಇದು ಸುಮಾರು 0.5% ಇರಬೇಕು ನಮ್ಮ ವ್ಯವಸಾಯ ಜಮೀನಲ್ಲಿ. ಅಂದರೆ 0.5ಕ್ಕಿಂತ ಜಾಸ್ತಿ ಇರಬೇಕಾಗ್ತದೆ. ಸೊ ಹಾಗಾಗಿ ಇದರ ಒಂದು ಅಂಶನೂ ನಮ್ಮ ಮಣ್ಣಿನಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಒಂದು ಮಳೆ ಹೆಸರಲ್ಲಿ ಬೆಳೀತಕ್ಕಂಥ ಜಮೀನಿಗೆ ಪ್ರತಿ ವರ್ಷವೂ ಸಗಣಿ ಗೊಬ್ಬರ ಹಾಕ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಇದೆ ಜನಸಾಮಾನ್ಯರಲ್ಲಿ. ಹಾಗಾಗಿ ಈ ಒಂದು ಸತ್ತೆ ಅಥವಾ ಕಳೆ ಬಂದಿರ್ತಕ್ಕಂಥದ್ದನ್ನು ಬೀಜ ಬರೋದಕ್ಕೆ ಮೊದಲೇ ಮಾಗಿ ಉಳುಮೆ ಮಾಡ್ಬೇಕಾದ್ರೆ ಮಲ್ಚಿಂಗ್ ಮಾಡ್ದಂಗೆ ನಾವು ಅದನ್ನು ಸೇರಿಸ್ಬಿಟ್ರೆ ಆ ಒಂದು ಸಂದರ್ಭದಲ್ಲಿ ನಮಗೆ ಕಳೆ ಬರೋದು ಒಂದು ರೀತಿ ಕಡಿಮೆ ಆಗ್ತಾ ಹೋಗುತ್ತೆ. ಎರಡನೇದು ಈ ಸಾವಯವ ವಸ್ತುವಿನ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ, ಜೊತೆಗೆ ನೀರನ್ನು ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ಇವೆಲ್ಲ ನೋಡಿದಾಗ ನಮ್ಮಲ್ಲಿ ಒಂದು ಎಲ್ಲೋ ಒಂದು ಕಡೆ ಪೋಷಕಾಂಶದ ಮಟ್ಟವನ್ನು ನಾವು ಜಾಸ್ತಿ ಮಾಡ್ದಂಗೆ ಆಗ್ಬೋದು. ಪೋಷಕಾಂಶದ ಮಟ್ಟ ಅಂದರೆ ನಾವು ನೋಡಿರ್ಬೇಕು, ನಾವು ಸಾಯಿಲ್ ಟೆಸ್ಟ್ ಮಾಡಿದಾಗ ಗೊತ್ತಾಗ್ತಕ್ಕಂಥದ್ದು. ಸೊ pH ಆಗ್ಬೋದು. pH ಒಂದು ನಾರ್ಮಲ್ ಸ್ಟೇಜಲ್ಲಿ ಇರುತ್ತೆ, ಅಂದರೆ 6.5ರಿಂದ 7.5 ಬರ್ತಕ್ಕಂಥದ್ದನ್ನು ನೋಡಿರ್ತೀವಿ. ಅದರಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ನು 0.5ರಿಂದ 0.7 ಇದ್ದರೆ ತುಂಬ ಚೆನ್ನಾಗಿದೆ ಈ ಕಾರ್ಬನ್ನು, ಇದರಲ್ಲಿ ಮಣ್ಣಲ್ಲಿ ಎಲ್ಲ ವ್ಯವಸಾಯ ಮಾಡಲಿಕ್ಕೆ ಭಾಳ ಯೋಗ್ಯವಾಗಿದೆ ಅಂತ ನಾವು ಇದು ಹೇಳ್ತೀವಿ. ಜೊತೆಗೆ ಸಾರಜನಕ, ರಂಜಕ, ಪೊಟ್ಯಾಶು ಇವೆಲ್ಲ ಅಂಶಗಳು ಮತ್ತು ಲಘು ಪೋಷಕಾಂಶ ಅಂತ ನಾವೇನು ಹೇಳ್ತೀವಿ, ಒಟ್ಟಾರೆ 16 ಪೋಷಕಾಂಶಗಳು, 16 ಪೋಷಕಾಂಶಗಳು ಈ ಮಣ್ಣಲ್ಲಿ ಚೆನ್ನಾಗಿದ್ದರೆ ಬೆಳೆ ತುಂಬ ಉತ್ತಮವಾಗಿ ಬರುತ್ತೆ. ಆಮೇಲೆ ನಾವೇನು ಮಾಗಿ ಉಳುಮೆ ಮಾಡಿರೋದ್ರಿಂದ ಆ ಪೈರು ನಮಗೆ ಆ ಬೇರು ಆಳವಾಗಿ ಹೋಗ್ತಕ್ಕಂಥದ್ದು, ಆಮೇಲೆ ಆಳವಾಗಿ ಹೋಗಿ ಆಳದ ಪ್ರದೇಶದಿಂದ ಒಂದು ಪೋಷಕಾಂಶನ ತಗೊಂಡು ಬೆಳೆಗೆ ಸರಬರಾಜು ಮಾಡೋದ್ರಿಂದ ಬೆಳೆ ತುಂಬ ಉತ್ಕೃಷ್ಟವಾಗಿ ಬೆಳೆ ಬರುತ್ತೆ, ಬೆಳೆ ಚೆನ್ನಾಗಿ ನಿಲ್ಲುತ್ತೆ, ಆಮೇಲೆ ಇಳುವರಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಮಾಗಿ ಉಳುಮೆಲಿ ಇಷ್ಟೆಲ್ಲ ನಾವು ನೋಡೋದ್ರಿಂದ ಈ ಮಾಗಿ ಉಳುಮೆ ಪದ್ಧತಿ ಅಂದರೆ ನಮಗೇನು ಖರ್ಚು ಬರ್ತಕ್ಕಂಥದ್ದು ಇರಲಿಲ್ಲ. ಒಂದು ಉಳುಮೆ ಮಾಡಿದ್ರೆ ಸೊ ಆ ಉಳುಮೆನಲ್ಲಿ ಇಷ್ಟೆಲ್ಲ ನಮಗೆ ಸಿಗ್ತಾ ಹೋಗುತ್ತೆ. ಸುಮಾರು ಮಾಗಿ ಉಳುಮೆ ಮಾಡಿದಂಥ ರೈತರುಗಳಲ್ಲೂ ನಾವು ನೋಡಿರ್ತಕ್ಕಂಥದ್ದು ಕೀಟಗಳ ಬಾಧೆ ತುಂಬ ಇರುತ್ತೆ. ಈಗ ಈ ನಮ್ಮ ಸಂತೆಮರಳಿ ಈ ಕಡೆ ಎಲ್ಲ ನೋಡಿದ್ದೀವಿ, ಕಂಬಳಿ ಹುಳ ತುಂಬ ಬರ್ತಕ್ಕಂಥ ನೋಡಿದ್ದೀವಿ ಈ ರೇಷ್ಮೆಗೆ. ಸೊ ಈ ಡಿಸೆಂಬರಲ್ಲಿ ಮಾಗಿ ಉಳುಮೆ ಮಾಡದೇ ಇದ್ದಂಥ ಪ್ರದೇಶದಲ್ಲಿ ಮೇ ಜೂನಲ್ಲಿ ಈ ಹುಳುಗಳು ಬಂದು ಬೆಳೆದಂಥ ರೇಷ್ಮೆ ಎಲ್ಲ ಮಳೆಗಾಲದಲ್ಲಿ ಹೆಚ್ಚಾಗಿ ರೇಷ್ಮೆ ಮಾಡ್ತಕ್ಕಂಥ ರೈತರನ್ನ ನೋಡಿದ್ದಲ್ಲಿ ಅವರ ರೇಷ್ಮೆ ಎಲ್ಲ ಕಂಬಳಿ ಹುಳ ಬಂದು ತಿಂತಕ್ಕಂಥದ್ದು. ಅದು ನೋಡಿದ್ರೆ ಅಕ್ಟೋಬರ್ ನವಂಬರಲ್ಲಿ ಅದನ್ನು ಪ್ಯೂಪೇಷನ್ ಹೋಗಿ ಕೋಶಾವಸ್ಥೆಗೆ ಹೋಗುತ್ತೆ, ಮಳೆ ಬಿದ್ದ ತಕ್ಷಣ ಹುಟ್ಟಿ ಹೊರಗಡೆಗೆ ಬರುತ್ತೆ. ಈ ಮಧ್ಯದಲ್ಲಿ ನಾವು ಒಂದು ಮಳೆ ಬಂದರೆ ಯೂಶ್ವಲಿ ನಮಗೆ ಈ ಒಂದು ಹಬ್ಬಕ್ಕಿಂತ ಮೊದಲು ಬರ್ತಕ್ಕಂಥ ಮಳೆಗಳಲ್ಲಿ ಉಳುಮೆ ಮಾಡಿದ್ರೆ ಒಂದು ತಿಂಗಳು ಬಿಸಿಲು ಹೆಚ್ಚಾಗಿ ಬರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಬಿಸಿಲು ತಾಪಕ್ಕೆ ಸಾಕಷ್ಟು ಮೊಟ್ಟೆಗಳು ಅಂದರೆ 90ರಿಂದ 95% ಈ ಮೊಟ್ಟೆಗಳು ನಾಶವಾಗ್ತಕ್ಕಂಥದ್ದು ನೋಡಿದ್ದೀವಿ. ಹಾಗಾಗಿ ಒಂದು ಕಡೆ ಕೀಟಗಳು ವೃದ್ಧಿಯಾಗೋದನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಎರಡನೇದು ಬಿದ್ದಂಥ ಮಳೆ ಪೋಷಕಾಂಶವನ್ನು ಇಟ್ಕೊಂಡು ನೀರಿನ ಅಂಶವನ್ನು ಶೇಖರಣೆ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ತುಂಬ ಜನ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆನೂ ಮಾಡ್ತಾರೆ, ಅದೊಂದು ಅಂಶ ನಾವು ಗಮನಿಸಿದ್ದೀವಿ. ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡೋದ್ರಿಂದ ನಾವು ಕಾಂಟೂರ್ ಬಂಡಿಗೆ ಅಂತ ಹೇಳ್ತೀವಿ. ಸೊ ಬಿದ್ದಂಥ ನೀರನ್ನು, ಹೆಚ್ಚಾದ ನೀರನ್ನು ಆ ಬಂಡುಗಳು ತಡ್ಕೊಂಡು ನಿಲ್ಲಿಸ್ಕೊಂತಕ್ಕಂಥದ್ದು ನಾವು ನೋಡಿದ್ದೀವಿ. ಸೊ ಇಲ್ಲಾಂದರೆ ಏನಾಗುತ್ತೆ, ಮಣ್ಣು ಸವಕಳಿ ಆಗ್ತಕ್ಕಂಥದ್ದು, ಕೊಚ್ಚಣೆ ಆಗ್ತಕ್ಕಂಥದ್ದು ನೋಡ್ತೀವಿ. ಸುಮಾರು ಒಂದು ನಾರ್ಮಲ್ ರೈನ್ಫಾಲು ನಮಗೆ ಬಿದ್ದಂಥ ಸಂದರ್ಭದಲ್ಲಿ ಸುಮಾರು 16,000 ಟನ್ನು ಒಂದು ಎಕರೆ ಪ್ರದೇಶದಲ್ಲಿ ಈ ಮಣ್ಣು ಸವಕಳಿಯಾಗಿ ಹೋಗಿ ಬೇರೆ ಕಡೆ ಸೇರುತ್ತೆ. ಅಂದರೆ ಫಲವತ್ತಾಗಿರ್ತಕ್ಕಂಥ ಮಣ್ಣೇ ಬೇರೆ ಕಡೆ ಹೊರ್ಟೋಗೋದ್ರಿಂದ ಈ ಮಣ್ಣು ಬರಡಾಗ್ತಕ್ಕಂಥ ಸಂದರ್ಭ ಅಥವಾ ಪೋಷಕಾಂಶಗಳನ್ನು ನಷ್ಟ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭ ನೋಡಿದ್ದೀವಿ. ಸೊ ಈಗ ಬಂಡು ಹಾಕೋದ್ರಿಂದ ನಮಗೆ ನೀರು ಕೊಚ್ಚಣೆ ಆಗಲ್ಲ, ಬಿದ್ದಂಥ ನೀರಲ್ಲೇ ನಮಗೆ ಶೇಖರಣೆ ಆಗುತ್ತೆ. ಎಕ್ಸಸ್ ಆದ ನೀರು ಸಹ ಬಂಡತ್ರ ಬಂದು ಶೇಖರಣೆ ಆಗೋದ್ರಿಂದ ಅಂತರ್ಜಲ ವೃದ್ಧಿ ಆಗ್ತಕ್ಕಂಥದ್ದು, ಜೊತೆಗೆ ಆ ಮಣ್ಣಿನಲ್ಲಿ ತೇವಾಂಶನ ತುಂಬ ದಿನ ಹಿಡಿದಿಟ್ಕೊಳ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಹೀಗಾಗಿ ಒಂದು ಮಾಗಿ ಉಳುಮೆ ಮಾಡೋದ್ರಿಂದ ಹೆಚ್ಚಿನ ಲಾಭಗಳು ರೈತರು ಕಂಡುಕೊಂಡಿದ್ದಾರೆ. ಸೊ ಇದು ಇತ್ತೀಚೆಗೆ ಇದು ಮುಂದುವರಿಸ್ಬೇಕಂತ ನಾವು ರೈತರಲ್ಲಿ ಕೇಳ್ತಾ ಹೋಗ್ತೀವಿ. ಹೆಚ್ಚಾಗಿ ನಾವು ಗದ್ದೆ ಪ್ರದೇಶದಲ್ಲಿ ಅಥವಾ ಈ ಭತ್ತ ಮಾಡ್ತಕ್ಕಂಥ ಪ್ರದೇಶದಲ್ಲಿ ಮಾಗಿ ಉಳುಮೆ ಅಷ್ಟೊಂದು ಇದಾಗಿ ಮಾಡಲ್ಲ. ಕೆಲವರು ಭತ್ತ ಕಟಾವಾದ ನಂತರ ಇರೋ ಮಾಯಿಶ್ಚರಲ್ಲೇ ಒಂದು ಉಳುಮೆ ಮಾಡ್ತಾರೆ. ಆವಾಗ ನೀವು ನೋಡಿರಬೇಕು, ಹಕ್ಕಿ ಪಕ್ಷಿಗಳು ಜಾಸ್ತಿ ಓಡಾಡಲ್ಲ. ಅನಾರೋಗ್ಯ ಕಂಡೀಷನ್ನು ಅಥವಾ ಹೆಚ್ಚಾಗಿ ಮಾಯಿಶ್ಚರ್ ಇದ್ದಂಥ ಸಂದರ್ಭದಲ್ಲಿ ಈ ಕೀಟಗಳ ಸಂತತಿಯಲ್ಲಿ ಜಾಸ್ತಿ ಇರಲ್ಲ. ಅಲ್ಲಿ ಮಾಗಿ ಉಳುಮೆ ಮಾಡ್ತಕ್ಕಂಥದ್ರಿಂದ ನಮಗೆ ಹೆಚ್ಚಿಗೆ ಇದ್ದಂಥ ಬಯೋಮಾಸ್ ಅಂತ ನಾವೇನು ಹೇಳ್ತೀವಿ, ಆ ಬಯೋಮಾಸು ಕರಗಿ ಗೊಬ್ಬರ ಆಗ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಅಲ್ಲೊಂದು ಉಳುಮೆ ಮಾಡೋದ್ರಿಂದ ಅಲ್ಲೂ ಸಾಕಷ್ಟು ಮಣ್ಣಿನ ಮೇಲೆ ಪರಿಣಾಮ ಬೀರುತ್ತೆ. ಇದ್ರ ಜೊತೆಗೆ ನಾವೇನು ಮಾಗಿ ಉಳುಮೆ ಮಾಡಿದ ತಕ್ಷಣ ಒಂದು ಸ್ವಲ್ಪ ದಿವಸದಲ್ಲೇ ಮಳೆ ಬಂದಾಗ ಆ ಮಣ್ಣಿನಲ್ಲಿ ನಾವೇನು ಪ್ರಾಬ್ಲಮೆಟಿಕ್ ಸಾಯಿಲ್ಸು ಅಥವಾ ಮಣ್ಣು ಸರಿ ಇಲ್ಲ ಅಂತ ನಾವೇನು ಹೇಳ್ತೀವಿ, ಗಟ್ಟಿ ಆಗ್ತಕ್ಕಂಥ ಮಣ್ಣುಗಳು. ಈ ಮಣ್ಣಲ್ಲಿ ಏನಾಗುತ್ತೆ, ಮಣ್ಣಿನ ರಚನೆ ಚೇಂಜ್ ಆಗುತ್ತೆ, ಕಣಗಳ ಜೋಡಣೆ ಚೇಂಜ್ ಆಗುತ್ತೆ. ಆಮೇಲೆ ಮಣ್ಣಿನಲ್ಲಿ ಗಾಳಿ ಅಂಶ ಸುಮಾರು ನಾವು ಮಣ್ಣಿನ ಒಂದು ಸುತ್ತ ಪೂರ್ತಿ ಪ್ರಮಾಣ ತಗೊಂಡಾಗ 45% ಖನಿಜ ಅಂಶ ಇರುತ್ತೆ. ಅದು ಬಿಟ್ಟರೆ ಒಂದು 25% ಮಣ್ಣಿನಲ್ಲಿ ಗಾಳಿ ಅಂಶ ಇರುತ್ತೆ, 25% ನೀರಿನ ಅಂಶ ಇರುತ್ತೆ. ಇವು ಮೂರನ್ನು ಬಿಟ್ಟರೆ 95% ಇವೇ ಆಗ್ತದೆ. ಅದನ್ನು ಬಿಟ್ಟರೆ 5% ಸಾವಯವ ವಸ್ತು ಇರುತ್ತೆ, ಅಂದರೆ ಆರ್ಗ್ಯಾನಿಕ್ ಮ್ಯಾಟ್ರ್ ಅಂತ ನಾವು ಹೇಳ್ತೀವಿ. ಸುಮಾರು 5% ಆರ್ಗ್ಯಾನಿಕ್ ಮ್ಯಾಟ್ರ್ ಇರ್ತಕ್ಕಂಥದ್ದು, ಅದು ಮೇಲ್ಭಾಗದ ಒಂದಡಿ ಸಾಯಿಲಲ್ಲಿ ಇರ್ತಕ್ಕಂಥದ್ದು. ಇದನ್ನು ನಾವು ವೃದ್ಧಿ ಮಾಡ್ದಂಗೆಲ್ಲ ನಮಗೆ ಮಣ್ಣು ಜೀವಂತವಾಗಿ ಉಳ್ಕೊಳ್ತಕ್ಕಂಥದ್ದು, ಬೆಳೆನಲ್ಲಿ ಇಳುವರಿಯನ್ನು ಪಡೀತಕ್ಕಂಥದ್ದು ನಾವು ಸಾಮಾನ್ಯವಾಗಿ ನೋಡ್ತಾ ಹೋಗ್ತೀವಿ. ಸೊ ಇದ್ರ ಜೊತೆಗೆ ಎಲ್ಲ ಪೋಷಕಾಂಶಗಳು ನಾವು ಅದರಲ್ಲಿ ಶೇಖರಣೆ ಆಗ್ತಕ್ಕಂಥದ್ದು, ಮಣ್ಣಲ್ಲಿ ಇರ್ತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಪ್ರಕೃತಿಲಿ ಸಿಗ್ತಕ್ಕಂಥದ್ದು ಕಾರ್ಬನ್ ಆಗ್ಬೋದು, ಆಕ್ಸಿಜನ್ನು, ಹೈಡ್ರೋಜನ್, ಅವು ನಮಗೆ ಪ್ರಕೃತಿಲಿ ಸಿಗ್ತಕ್ಕಂಥವು. ಅದು ಬಿಟ್ಟರೆ ಸಾರಜನಕ, ರಂಜಕ, ಪೊಟ್ಯಾಶು ಪ್ರಧಾನ ಪೋಷಕಾಂಶಗಳು ಅಂತೀವಿ. ಅವು ಸಹ ಈ ಒಂದು ಮಣ್ಣಿನಲ್ಲಿ, ನೀರಿನಲ್ಲಿ, ಮಳೆ ನೀರಲ್ಲಿ ಬಂದು ಸ್ವಲ್ಪ ಶೇಖರಣೆ ಆಗ್ತಕ್ಕಂಥದ್ದು, ಜೊತೆಗೆ ಕೃತಕವಾಗಿ ನಾವು ಈ ಮಣ್ಣಿಗೆ ಕೊಡ್ತಕ್ಕಂಥದ್ದು. ಅದು ಬಿಟ್ಟರೆ ಸೆಕೆಂಡ್ರಿ ನ್ಯೂಟ್ರಿಯೆಂಟ ಅಂತ ಅದು ಸಹ ಈ ಮಣ್ಣಲ್ಲಿ ವೃದ್ಧಿ ಆಗ್ತಾ ಹೋಗುತ್ತೆ. ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್, ಸಲ್ಫರ್ ಅಂತೀವಿ, ಇವು ಸಹ ಮಣ್ಣಲ್ಲಿ ವೃದ್ಧಿ ಆಗ್ತಾ ಹೋಗುತ್ತೆ. ಜೊತೆಗೆ ಲಘು ಪೋಷಕಾಂಶಗಳು ಅಂತ ಹೇಳ್ತೀವಿ. ಇವು 16 ಪೋಷಕಾಂಶಗಳಲ್ಲಿ ಸೊ ಪ್ರಕೃತಿ ದೊರೀತಕ್ಕಂಥ 3, ಆಮೇಲೆ ಸಾರಜನಕ, ರಂಜಕ ಪ್ರಧಾನ ಪೋಷಕಾಂಶಗಳು 3, ದ್ವಿತೀಯ ಪೋಷಕಾಂಶಗಳು ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸಲ್ಫರ್ ಅವು 3, ಒಟ್ಟಿಗೆ 9. ಅದು ಬಿಟ್ಟರೆ 7 ಲಘು ಪೋಷಕಾಂಶಗಳು. ಇವು ಮಣ್ಣಿಗೆ ಫಲವತ್ತತೆಗೆ, ಬೆಳೆ ಬೆಳಿಲಿಕ್ಕೆ, ಬೆಳೆ ಇಳುವರಿ ಕೊಡಲಿಕ್ಕೆ ಭಾಳಷ್ಟು ಇವುಗಳ ಪಾತ್ರನೂ ಸಹ ಮಣ್ಣಿನಲ್ಲಿ ನಿರ್ವಹಿಸಬೇಕಾಗತ್ತೆ. ಅದರಲ್ಲಿ ಮೊದಲನೇದಾಗಿ ಜಿಂಕ್ ಅಂತ ನಾವು ಹೇಳ್ತೀವಿ. ಜಿಂಕ್ ಆಗ್ಬೋದು, ಐರನ್ ಆಗ್ಬೋದು, ಬೋರಾನು, ಮಾಲಿಬ್ಡಿನಮ್ಮು, ಕಾಪರು, ಮ್ಯಾಂಗನೀಸು, ಕ್ಲೋರಿಯನ್ನು, ಸುಮಾರು 7 ಲಘು ಪೋಷಕಾಂಶಗಳು ಬೆಳೆಯಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಅಂದರೆ ಬೆಳೆಯಲ್ಲಿ ಕಡಿಮೆ ಇದ್ದಂಥ ಪ್ರಮಾಣದಲ್ಲಿ ಅಥವಾ ಬೆಳೆ ಬೆಳೆದ ನಂತರ ಬೆಳೆಯಲ್ಲೇ ನ್ಯೂನತೆಯನ್ನು ನೋಡ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಈ ಮಣ್ಣಿನಲ್ಲಿ ಈ ಒಂದು ಪೋಷಕಾಂಶ ಮಟ್ಟ ನಾವು ವೃದ್ಧಿ ಆಗ್ತಕ್ಕಂಥದ್ದನ್ನು ಈ ಒಂದು ಮಾಗಿ ಉಳುಮೆ ಮಾಡೋದ್ರಿಂದಲೂ ನಾವು ನೋಡ್ತಾ ಹೋಗ್ತೀವಿ. ಇದ್ರ ಜೊತೆಗೆ ಈ ಮಾಗಿ ಉಳುಮೆ ಮಾಡೋದ್ರಿಂದ ನಾವು ಒಂದು 5ರಿಂದ 6 ಪ್ರಯೋಜನಗಳನ್ನು ನೋಡ್ತಾ ಹೋಗ್ತೀವಿ. ಅದೇ ನಾವು ಹೇಳ್ದ ಹಾಗೆ ಈ ಮಾಗಿ ಉಳುಮೆ ಮಾಡೋದ್ರಿಂದ ಆ ಮುಂಗಾರಲ್ಲಿ ಬಿದ್ದಂಥ ಮಳೆನ ಹೆಚ್ಚಾಗಿ ಆ ಮಣ್ಣಲ್ಲಿ ಶೇಖರಣೆ ಮಾಡ್ತಾ ಹೋಗ್ತೀವಿ. ಸೊ ಹಾಗೆಯೇ ಈ ಮಳೆ ನೀರು ಹೆಚ್ಚಾಗಿ ಇಂಗೋದ್ರಿಂದ ಅಂತರ್ಜಲ ಜಾಸ್ತಿ ಆಗ್ತಕ್ಕಂಥದ್ದು, ಅಂತರ್ಜಲ ಮಟ್ಟವನ್ನು ಹೆಚ್ಚು ಮಾಡ್ತಕ್ಕಂಥದ್ದನ್ನು ನೋಡ್ತಾ ಹೋಗ್ತೀವಿ. ಆಮೇಲೆ ಇದಾದ ನಂತರ ನಾವು ಬಿತ್ತನೆ ಮಾಡಲಿಕ್ಕೆ, ಅಂದರೆ ಅದರ ನೆಕ್ಸ್ಟ್ ಬಿದ್ದಂಥ ಮಳೆಗೆ ನಾವು ಬಿತ್ತನೆ ಮಾಡಿದಾಗ ಒಂದು ಬಿತ್ತನೆ ಮಾಡಿದಂಥ ಪೈರು ಬೇಗ ಮೊಳಕೆ ಚೆನ್ನಾಗಿ ಬರುತ್ತೆ, ಆರೋಗ್ಯವಾಗಿರ್ತಕ್ಕಂಥ ಸಸಿಗಳು ಬರ್ತವೆ, ಬೇರು ಆಳಕ್ಕೆ ಹೋಗುತ್ತೆ, ಆಳದಿಂದ ಪೋಷಕಾಂಶ ತಗೊಂಡು ನಮಗೆ ಇಳುವರಿಯಲ್ಲಿ ಚೆನ್ನಾಗಿ ಕೊಡ್ತಕ್ಕಂಥದ್ದು ಈ ಒಂದು ಪ್ರಯೋಜನವನ್ನು ನಾವು ಈ ಮಾಗಿ ಉಳುಮೆಯಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಇದಾದ ನಂತರ ನಮಗೆ ಈ ಮಣ್ಣು ಸಡಿಲಾಗುತ್ತೆ ಅಂತ ನಾವು ಹೇಳ್ದು, ಅಂದರೆ ಮೇಲ್ಪದರ ಇರ್ತಕ್ಕಂಥ ಮಣ್ಣು ಕೆಳಗೆ ಅಥವಾ ಮೇಲೆ ಮಾಡೋದ್ರಿಂದ ಆ ಬೇರುಗಳು ಚೆನ್ನಾಗಿ ಹೋಗುತ್ತೆ, ಮಣ್ಣು ಹಗುರ ಆಗುತ್ತೆ. ಸೊ ಹಾಗಾಗಿ ನಮಗೆ ಬೆಳೆ ತುಂಬ ಬರಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಸೊ ಇದ್ರ ಜೊತೆಗೆ ಆ ನೀರನ್ನು ಎಕ್ಸಸ್ ಆದ ನೀರನ್ನು ಅಥವಾ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಆ ಒಂದು ಗುಂಡಿನಲ್ಲಿ ಅಥವಾ ಎಲ್ಲಾರ ಒಂದು ಕಡೆ ಒಂದು ವಾಟರ್ ಶೆಡ್ ಇದನ್ನು ಮಾಡ್ಕೊಂಡು ಶೇಖರಣೆ ಮಾಡ್ಕೊಂಡು ಕ್ರಿಟಿಕಲ್ ಇರೋಂಥ ಟೈಮಲ್ಲಿ ನಾವು ಈ ನೀರನ್ನು ಉಪಯೋಗಿಸ್ಬೋದಾಗಿದೆ. ಜೊತೆಗೆ ಈ ಒಂದು ಮಾಗಿ ಉಳುಮೆನ ಅಡ್ಡಲಾಗಿ ಮಾಡೋದ್ರಿಂದ, ಇಳಿಜಾರಿಗೆ ಅಡ್ಡಲಾಗಿ ಮಾಡೋದ್ರಿಂದ ಒಂದು 80% 85% ಪೋಷಕಾಂಶ ಹರಿದು ಮುಂದುಗಡೆ ಹೋಗೋದಿಲ್ಲ, ಮಣ್ಣು ಕೊಚ್ಚಣೆ ಆಗಲ್ಲ, ಬೆಳೆ ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ಪ್ರಯೋಜನ ಈ ಒಂದು ಮಾಗಿ ಉಳುಮೆಯಲ್ಲಿ ನಾವು ನೋಡ್ಬೋದಾಗಿದೆ. ಸುಮಾರು 6ರಿಂದ 7 ಈ ಒಂದು ಮಾಗಿ ಉಳುಮೆಯಲ್ಲಿ ಪ್ರಯೋಜನವನ್ನು ಪಡಿತೀವಿ. ಜೊತೆಗೆ ಈ ಕೀಟಗಳ ಬಾಧೆ ನಾವು ಕಡಿಮೆ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ತುಂಬ ಕಡೆ ಈ ಮಾಗಿ ಉಳುಮೆ ಮಾಡೋದ್ರಿಂದ ಒಂದು 70% 80% ಈ ಕೀಟಗಳ ಮಟ್ಟ ಏನು ಬೆಳೆಗೆ ಹಾನಿಕರ ಮಾಡ್ತಕ್ಕಂಥ ಕೀಟಗಳು ಇದಾವಲ್ಲ ಅವನ್ನ ಕಡಿಮೆ ಮಾಡ್ತಕ್ಕಂಥದ್ದನ್ನು ನೋಡ್ತೀವಿ. ಜೊತೆಗೆ ಈ ಕೀಟಗಳಿಗೆ ನಾವು ಔಷಧಿ ಹೊಡಿತಕ್ಕಂಥದ್ದು ತಾವೆಲ್ಲ ನೋಡಿರಬೇಕು. ಈ ಔಷಧಿ ಯಥೇಚ್ಛವಾಗಿ ಔಷಧಿ ಯೂಸ್ ಮಾಡೋದ್ರಿಂದ ಇತ್ತೀಚೆಗೆ ಬೆಳೆಗೆ ಒಂದು ಸಸೆಪ್ಟಬಿಲಿಟಿ ಅಂತೀವಿ, ಬೆಳೆಗೆ ಒಂದು ರೆಸಿಸ್ಟೆನ್ಸ್ ಪವರ್ ಕಡಿಮೆ ಆಗ್ತಕ್ಕಂಥದ್ದು, ಕೀಟಗಳು ಡಾಮಿನೆಂಟ್ ಆಗ್ತಕ್ಕಂಥದ್ದು ನೋಡಿದ್ದೀವಿ. ಸೊ ಹಾಗಾಗಿ ಈ ಒಂದು ಮಾಗಿ ಉಳುಮೆ ಮಾಡೋದ್ರಿಂದ ಕೋಶಾವಸ್ಥೆಯಲ್ಲಿ ಎಲ್ಲ ಕೀಟಗಳ ಮೊಟ್ಟೆ ನಾಶ ಆಗೋದ್ರಿಂದ ಒಂದು ಕೀಟಗಳ ಹತೋಟಿನೂ ಸಹ ನಾವು ಇದರಲ್ಲಿ ಮಾಡ್ತಾ ಹೋದಂಗಾಗುತ್ತೆ. ರೈತರಿಗೆ ಒಂದು ಕಡೆ ಔಷಧಿ ಖರ್ಚು ಉಳಿತಕ್ಕಂಥದ್ದು, ಇನ್ನೊಂದು ಕಡೆ ಭೂಮಿ ಫಲವತ್ತಾಗಿರ್ತಕ್ಕಂಥದ್ದು, ಆಮೇಲೆ ಹೆಚ್ಚಿಗೆ ಇಳುವರಿಯನ್ನು ಪಡಿತಕ್ಕಂಥದ್ದು ನಾವು ಈ ಒಂದು ಮಾಗಿ ಉಳುಮೆಯಲ್ಲಿ ನಾವು ನೋಡ್ತಾ ಹೋಗಿದ್ದೀವಿ. ಸೊ ಇದರಲ್ಲಿ ನಮಗೆ ಅನಾವಶ್ಯಕವಾಗಿ ಆಗ್ತಕ್ಕಂಥ ಖರ್ಚುಗಳನ್ನು ಸಹ ನಾವು ಕಡಿಮೆ ಮಾಡ್ಬೋದು. ಸೊ ಹೆಚ್ಚಾಗಿ ನಾವು ಕೊಡ್ತಕ್ಕಂಥ ಔಷಧಿಗಳೇನಿದ್ದಾವೆ ಅದರಿಂದ ಬರ್ತಕ್ಕಂಥ ಖರ್ಚನ್ನು ನಾವು ರೈತ ಬಾಂಧವರು ಕಡಿಮೆ ಮಾಡೋದು, ಇದರಿಂದ ಮಾಗಿ ಉಳುಮೆ ಮಾಡೋದ್ರಿಂದ ನಾವು ಒಂದು ಹತೋಟಿಗೆ ಅದನ್ನು ಕಂಟ್ರೋಲ್ ಮಾಡ್ಕೋಬೋದು ಅಂತ ಹೇಳಲಿಕ್ಕೆ ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಜೊತೆಗೆ ಈ ಮಾಗಿ ಉಳುಮೆಯಲ್ಲಿ ಸೊ ನೋಡ್ತಾ ಹೋದಂಗೆ ಸೊ ಇದನ್ನು ಸಾಕಷ್ಟು ಮಾಹಿತಿ ನಿಮಗೆ ಕೊಟ್ಟಿದೆ. ಇಳಿಜಾರಿಗೆ ಅಡ್ಡಲಾಗಿ ಬದುಗಳಾಗ್ತಕ್ಕಂಥದ್ದು, ಒಂದು ನೀರಿನ ಒಂದು ಸಾಮರ್ಥ್ಯವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಹೋಗಿದ್ದೀವಿ. ಜೊತೆಗೆ ಈ ಉಳುಮೆ ಮಾಡಿದ ನಂತರ ಇದರಲ್ಲಿ ಬೆಳೆಗಳನ್ನ ಮಾಡ್ಬೇಕಾದ್ರೆ ಒಂದು ಸರಿ ಮಣ್ಣು ಪರೀಕ್ಷೆ ಮಾಡಿಸಿ, ಆ ಮಣ್ಣು ಪರೀಕ್ಷೆ ಫಲವತ್ತತೆ ಆಧಾರದ ಮೇಲೆ ನೀವು ಈ ಅದಕ್ಕೆ ಪೋಷಕಾಂಶ ನಿರ್ವಹಣೆಯನ್ನು ನೀವು ಮಾಡ್ಬೋದಾಗಿದೆ. ಸೊ ಉಳುಮೆ ಮಾಡಿದ ನಂತರ ಸೊ ನಮಗೆ ಒಂದು ಕಳೆ ನಿರ್ವಹಣೆ ಭಾಳಷ್ಟು ಕಷ್ಟ ಆಗ್ತಾಯಿತ್ತು. ಸೊ ಈ ಮಾಗಿ ಉಳುಮೆ ಮಾಡೋದ್ರಿಂದ ಸಾಕಷ್ಟು ಕಳೆ ಅಂದರೆ ನಮಗೆ ಕಳೆಗೆ ದೀರ್ಘಾಯಸ್ಸು, ಬೆಳೆಗೆ ಅಲ್ಪಾಯಸ್ಸು ಅಂತೀವಿ. ಬೆಳೆಗೆ ಅಲ್ಪಾಯಸ್ಸು, ಕಳೆಗೆ ದೀರ್ಘಾಯಸ್ಸು ಅಂತೀವಿ. ತುಂಬ ಕಳೆಗಳು ವರ್ಷಾನುವರ್ಷ ಕಳೆಗಳು ಮಣ್ಣಲ್ಲೇ ಉಳಿತಕ್ಕಂಥದ್ದು, ಆ ಬೀಜಗಳು ಅಲ್ಲೇ ಮೊಳಕೆ ಹೊಡಿತಕ್ಕಂಥದ್ದು ನೋಡಿದ್ದೀವಿ. ಈಗ ನಾವು ಮಾಗಿ ಉಳುಮೆ ಮಾಡೋದ್ರಿಂದ ಬೀಜಗಳು ಆ ಮೇಲೆ ಬಂದು ಆ ಮಣ್ಣಿನಲ್ಲಿ ಆ ಬಿಸಿಲಿಗೆ ಒಣಗಿ ಆ ಒಂದು ಹುಟ್ಟುವಳಿನೂ ಕಡಿಮೆ ಆಗ್ತಕ್ಕಂಥದ್ದು ನಾವು ಇದರಲ್ಲಿ ನೋಡಿದ್ದೀವಿ. ಹಾಗಾಗಿ ಕಳೆ ನಿಯಂತ್ರಣ ಸಹ ಸ್ವಲ್ಪ ಮಟ್ಟಿಗೆ ನಾವು ಮಾಡ್ಬೋದಾಗಿದೆ. ಸೊ ಅದಾದ ನಂತರ ನೀವು ಒಂದು ಇದು ನಮ್ಮ ಕೀಟಗಳದ ಒಂದು ಕೋಶಾವಸ್ಥೆ ನೀವು ನೋಡ್ಬೋದು. ಹೇಗೆ ಕೀಟಗಳು ಒಂದು ಮಾಗಿ ಉಳುಮೆ ಮಾಡದೇ ಇರತಕ್ಕಂಥ ಜಮೀನಲ್ಲಿ ಹೇಗೆ ವೃದ್ಧಿ ಆಗ್ತವೆ ಅಂತ ನೋಡ್ಬೋದು. ಮೊದಲನೇದಾದ ಕೀಟ ಮೊಟ್ಟೆ ಇಟ್ಟ ನಂತರ ಅದು ಲಾರ್ವಾ ಸ್ಟೇಜಿಗೆ ಬರುತ್ತೆ. ಲಾರ್ವಾ ಸ್ಟೇಜಲ್ಲಿ ಬರೋ ಟೈಮಲ್ಲಿ ನಮಗೆ ಬೆಳೆಗಳು ಬಂದಿರುತ್ತೆ, ಎರಡೆಲೆ ಅಥವಾ ಮೂರೆಲೆ ಆಗಿರ್ತಕ್ಕಂಥದ್ದು, ಬೆಳೆ ಬೆಳವಣಿಗೆ ಆಗ್ತಕ್ಕಂಥ ಹಂತ ತಲುಪಿರುತ್ತೆ, 2-3 ಮಳೆ ಆಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಆ ಮೊಟ್ಟೆಯಿಂದ ಒಡೆದು ಮರಿ ಹೊರ್ಗಡೆಗೆ ಬರುತ್ತೆ, ಲಾರ್ವಾ ಅಂತ ಹೇಳ್ತೀವಿ. ಅದು ಸಾಕಷ್ಟು ಬೆಳೆನ ನಾಶ ಮಾಡಿ ಮತ್ತೆ ಅದು ಪ್ಯೂಪೇಷನ್ಗೆ ಹೋಗುತ್ತೆ. ಅಕ್ಟೋಬರ್ ನವಂಬರ್ ಅಷ್ಟೊತ್ತಿಗೆ ಪ್ಯೂಪೇಷನ್ ಅಂದರೆ ಮಣ್ಣಲ್ಲೇ ಹೋಗಿ ತನ್ನ ಮೊಟ್ಟೆ ಇಟ್ಟಿದ್ದಂಥದ್ದು ಪ್ಯೂಪೇಷನ್ ಆಗುತ್ತೆ, ಲಾರ್ವಾ ಪ್ಯೂಪೇಷನ್ ಆಗುತ್ತೆ. ಆ ಪ್ಯೂಪೇಷನು ಮಾತಾಗಿ ಹೊರ್ಗಡೆಗೆ ಬಂದು ಮತ್ತೆ ಮೊಟ್ಟೆ ಇಡೋದ್ರಿಂದ ಅದು ಮತ್ತೆ ಅದರ ಸಂತತಿನ ಒಂದು ಸೈಕಲ್ ರೂಪದಲ್ಲಿ ಈ ಒಂದು ಮಣ್ಣಲ್ಲಿ ಪರಿವರ್ತನೆ ಮಾಡಿ ಆ ಸಂತತಿನ ಬಿಟ್ಟು ಹೋಗ್ತಾ ಇರುತ್ತೆ. ಸೊ ಈ ಮಾಗಿ ಉಳುಮೆ ಮಾಡೋದ್ರಿಂದ ಎಲ್ಲೋ ಒಂದು ಹಂತದಲ್ಲಿ ಈ ಒಂದು ಕೀಟದ ಸಂತತಿಯನ್ನು ಸ್ಟಾಪ್ ಮಾಡ್ಬೋದು. ಹಾಗಾಗಿ ಈ ಮಾಗಿ ಉಳುಮೆ ಇದರಲ್ಲಿ ಭಾಳಷ್ಟು ಮಹತ್ವವನ್ನು ಹೊಂದಿದೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ತಾವೆಲ್ಲ ನೋಡ್ಬೋದು ಈ ಮಾಗಿ ಉಳುಮೆ ಮಾಡೋಂಥ ಸಂದರ್ಭದಲ್ಲಿ ಎಷ್ಟು ಪಕ್ಷಿಗಳು ಒಂದು ಅಲ್ಲಿರ್ತಕ್ಕಂಥ ಕೀಟಗಳ ಪ್ಯೂಪೇಷನ್, ಪ್ಯೂಪ ಆಗ್ಬೋದು, ಎಗ್ ಆಗ್ಬೋದು ಅಥವಾ ಲಾರ್ವಾ ಆಗ್ಬೋದು, ಅವನ್ನು ಇದು ಮಾಡ್ತೇವೆ. ಇದನ್ನೇ ನಾವು ಜೈವಿಕ ಕಂಟ್ರೋಲ್ ಅಂತಲೂ ನಾವು ಹೇಳ್ತೀವಿ. ಸಾಕಷ್ಟು ಇದರಿಂದ ನಮಗೆ ಕಂಟ್ರೋಲ್ ಮಾಡ್ತಕ್ಕಂಥ ಅನುಕೂಲಗಳು ಸಿಗ್ತಾ ಹೋಗ್ತವೆ. ಸೊ ಅದು ಬಿಟ್ಟರೆ ಉಳುಮೆ, ಮಾಗಿ ಉಳುಮೆ ಮಾಡೋದ್ರಿಂದ ಉಪಯೋಗಗಳು ತಮ್ಮ ಗಮನಕ್ಕೆ ತರ್ತಾ ಇದ್ದೆ. ಇದು ಹೆಚ್ಚಾಗಿ ನಾವು ಹಸಿರೆಲೆ ಗೊಬ್ಬರ ಮಾಡ್ತೀವಿ. ಹಸಿರೆಲೆ ಗೊಬ್ಬರ ಮಾಡಿ ಮಣ್ಣಿಗೆ ಸೇರಿಸ್ತಕ್ಕಂಥ ಪ್ರವೃತ್ತಿ ಇತ್ತೀಚೆಗಿದೆ. ಸೊ ಹಸಿರೆಲೆ ಗೊಬ್ಬರ ಅಂದರೆ ಸೆಣಬಾಗ್ಬೋದು, ಸನ್ನಿ ಹಂಪಾಗ್ಬೋದು, ಡಯಂಚ್ ಆಗ್ಬೋದು, ಸೊ ಹುರುಳಿ ಆಗ್ಬೋದು, ಅಲಸಂದೆ ಆಗ್ಬೋದು. ಈ ಥರ ಬೆಳೆಗಳ್ನ ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳನ್ನ ಒಂದು ಸರಿ ಉಳುಮೆ ಮಾಡ್ತೀವಿ. ಹೆಚ್ಚಾಗಿ ಮಳೆ ಆಶ್ರಯದಲ್ಲಿ ಬರ್ತಕ್ಕಂಥ ಜಮೀನುಗಳಿಗೆ ಈ ಹಸಿರೆಲೆ ಗೊಬ್ಬರ ಮಾಡ್ತಕ್ಕಂಥದ್ದು ಕಡಿಮೆ. ಸೆಣಬಾಗ್ಬೋದು ಅಥವಾ ಡಯಾಂಚ್ ಆಗ್ಬೋದು, ಇವೆರಡನ್ನೂ ಮಾಡ್ತಕ್ಕಂಥದ್ದು ಕಡಿಮೆ. ತೆಂಗಿನ ತೋಟದಲ್ಲಿ ಈ ಒಂದು ಸೆಣಬು ಉಳುಮೆ ಮಾಡಿ ಅದನ್ನು ಬಿತ್ತನೆ ಮಾಡಿ 45 ದಿವ್ಸ ತನಕ, ಅಂದರೆ ಒಂದೆರಡು ಹೂ ಬರೋ ತನಕ ಅದನ್ನು ಇಟ್ಕೊಂಡು ಆಮೇಲೆ ಅದನ್ನು ರೋಟೋವೇಟ್ರ್ ಮಾಡ್ತಕ್ಕಂಥ ಪದ್ಧತಿ ಕೆಲವು ಕಡೆ ಇದೆ. ಅದು ಬಿಟ್ಟರೆ ಹೆಚ್ಚಾಗಿ ಭತ್ತ ಮಾಡ್ತಕ್ಕಂಥ ರೈತರಿಗೆ ಈ ಮಾಗಿ ಉಳುಮೆಗಿಂತ ಹೆಚ್ಚಾಗಿ ಹಸಿರೆಲೆ ಗೊಬ್ಬರ ಮಾಡ್ತಕ್ಕಂಥ ಪದ್ಧತಿ ಇದೆ. ಇಲ್ಲಿ ಹೆಚ್ಚಾಗಿ ಸೆಣಬಾಗ್ಬೋದು ಅಥವಾ ಡಯಾಂಚ್ ಆಗ್ಬೋದು, ಎರಡನ್ನೂ ಹಾಕ್ತಾರೆ. ಇವೆರಡನ್ನೂ ಹಾಕೋದ್ರ ಜೊತೆಗೆ ಅವರು ಸೆಣಬು ಜೊತೆಗೆ ಕೌಪಿ ಅಥವಾ ನಾವೇನು ಅಲಸಂದೆ ಅಂತ ಏನು ಹೇಳ್ತೀವಿ ಇದಾಗ್ಬೋದು ಅಥವಾ ಹುರುಳಿ ಆಗ್ಬೋದು. ಇವು ಬೇಗ ಬಯೋಮಾಸ್ ಕನ್ವರ್ಟ್ ಆಗ್ತಕ್ಕಂಥವು. ಇವನ್ನ ಹಾಕೋದ್ರಿಂದ ಹಾಕ್ಬಿಟ್ಟು ಒಂದು ಸರಿ ರೋಟಾವೇಟ್ರ್ ಹೊಡೋದ್ರಿಂದ ನೈಟ್ರೋಜನ್ ಆಗ್ಬೋದು, ಬೇರೆ ಬೇರೆ ಪೋಷಕಾಂಶ ಆಗ್ಬೋದು, ಮಣ್ಣಲ್ಲಿ ಸೇರಿಸಿಂದ ಯಾವುದೇ ಇಳುವರಿ ನಮಗೆ ಕಡಿಮೆ ಆಗಲ್ಲ. ಸೊ ತೋಟಗಳು ಬೆಳೆಗಳಲ್ಲಿ ಈ ಹಸಿರೆಲೆ ಗೊಬ್ಬರ, ಈ ನಾವೇನು ಸನ್ನಿ ಹಂಪ್ ಅಂತ ಹೇಳ್ತೀವಿ, ಇದನ್ನು ಮಾಡ್ತಕ್ಕಂಥದ್ದು ರೂಢಿಯಲ್ಲಿದೆ. ಬಟ್ ಗದ್ದೆ ಕಡೆ ಸೊ ಆದಷ್ಟು ಅವರು ಡಯಾಂಚ ಮತ್ತು ಕೌಪಿ ಅಥವಾ ಆರ್ಸ್ ಗ್ರಾಮನ್ನು ಹಾಕಿ ಅದರಲ್ಲಿ ಇನ್ಕಾರ್ಪೊರೇಟ್ ಮಾಡ್ತಾ ಹೋಗ್ತಾರೆ. ಇದು ನಮಗೆ ಏನಾಗುತ್ತೆ, ಮುಂದಿನ ಬೆಳೆಗೆ ಒಂದು ಪೋಷಕಾಂಶದ ಮಟ್ಟವನ್ನು ಜಾಸ್ತಿ ಮಾಡ್ದಂಗೆ ಆಗುತ್ತೆ. ಮಣ್ಣಿನ ಒಂದು ರಚನೆ ಅಂತ ನಾವೇನು ಹೇಳ್ತೀವಿ, ರಚನೆ ಆಗ್ಬೋದು ಅಥವಾ ಕಣಗಳ ಜೋಡಣೆ ಆಗ್ಬೋದು. ಆಮೇಲೆ ಮಣ್ಣಿನ ಫಲವತ್ತತೆ ವೃದ್ಧಿ ಆಗಲಿಕ್ಕೆ ಈ ಒಂದು ಹಸಿರೆಲೆ ಗೊಬ್ಬರ ನಮಗೆ ಸಹಕಾರಿಯಾಗುತ್ತೆ. ತಮಗೆಲ್ಲ ಗೊತ್ತಿರಬೇಕು, ಕಬ್ಬನ್ನು ಹಾರ್ವೆಸ್ಟ್ ಮಾಡಿದ ಮೇಲೆ ಸಾಕಷ್ಟು ಕಬ್ಬಿನ ರವದೆ ಬರುತ್ತೆ. ಅದರಲ್ಲಿ ಶೇಕಡ 60ರಿಂದ 70% ಕಾರ್ಬನ್ ಇರ್ತಕ್ಕಂಥದ್ದು. ಸೊ 70% ಕಾರ್ಬನ್ ಅಂದರೆ ನಮ್ಮ ಭೂಮಿಗೆ ಒಂದು ವರ್ಷ ಗೊಬ್ಬರ ಕೊಡದೇ ಇದ್ದಂಥ ಸಂದರ್ಭದಲ್ಲೂ ಸಹ ನಾವು ಬೆಳೆ ತುಂಬ ಚೆನ್ನಾಗಿ ಬರಲಿಕ್ಕೆ ಸಾಕಾಗುತ್ತೆ. ಅಂದರೆ ಕಾರ್ಬನ್ನು ಮಣ್ಣಿಗೆ ಭಾಳಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀವಿ, ತುಂಬ ಮುಖ್ಯ ಅಂತ ಹೇಳ್ತೀವಿ. ಸೊ ಈ ಕಾರ್ಬನ್ ಎಲ್ಲಿ ಸಿಗುತ್ತಪ್ಪ ಅಂದರೆ ಈ ಥರ ಹಸಿರೆಲೆ ಗೊಬ್ಬರ ಆಗ್ಬೋದು ಅಥವಾ ಕಬ್ಬಿನ ರವದೆ ಆಗ್ಬೋದು, ತೆಂಗಿನ ಗರಿ ಆಗ್ಬೋದು, ಪುಡಿ ಮಾಡಿ ಅದನ್ನು ಮಣ್ಣಿಗೆ ಸೇರಿಸ್ತಕ್ಕಂಥ ಆಗ್ಬೋದು. ಇದರಲ್ಲಿ CN ratio ಅಂತ ನಾವೇನು ಹೇಳ್ತೀವಿ, CN 70% ಅಥವಾ 60% ಇದ್ದರೆ ಇವು ಮೂರಲ್ಲೂ ಅಷ್ಟೇ, ಒಂದು ತೆಂಗಿನ ಗರಿ ಆಗ್ಬೋದು 60ರಿಂದ 70%, ಆಮೇಲೆ ಕಬ್ಬಿನ ರಬ್ದೆ ಆಗ್ಬೋದು 50ರಿಂದ 60, ಭತ್ತದ ಸೋಗ ಆಗ್ಬೋದು 25ರಿಂದ 30% ಕಾರ್ಬನ್ ಇರ್ತಕ್ಕಂಥದ್ದು. ಇದು ಮಣ್ಣಿಗೆ ಸೇರಿ ಮಣ್ಣಲ್ಲಿ ಕೊಳೆತು ಅದು 10:1 ರೇಂಜಿಗೆ ಬರಬೇಕು. CN ratio ಅಂತ ನಾವು ಹೇಳ್ತೀವಿ. 10:1 ಬಂದರೆ 10 ಕಾರ್ಬನ್ನು ಮಣ್ಣಲ್ಲಿದ್ದರೆ 1 ನೈಟ್ರೋಜನ್ನು, 1 ಫಾಸ್ಫರಸ್ಸು, 1 ಪೊಟ್ಯಾಷಿಯನ್ನ ಬೆಳೆಗೆ ತಗೊಂಡೋಗ್ತಕ್ಕಂಥ ಶಕ್ತಿ ಇರುತ್ತೆ ಅದಕ್ಕೆ. ಸೊ ಹಾಗಾಗಿ ಈ ಸಾವಯವ ವಸ್ತುನ ಮಣ್ಣಿಗೆ ಸೇರಿಸೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತಕ್ಕಂಥದ್ದು. ಒಂದು ಸಾರಿ ಫಲವತ್ತತೆ ಜಾಸ್ತಿ ಆದರೆ ಆ ಫಲವತ್ತತೆ ನೀವು ನೀರನ್ನು ಹಿಡಿದಿಟ್ಕೊಳ್ತಕ್ಕಂಥದ್ದು, ಮಣ್ಣಲ್ಲಿರ್ತಕ್ಕಂಥ ಕ್ಲೇ ಕಂಟೆಂಟ್ ಅಂತೀವಿ, ಆ ಕ್ಲೇ ಕಂಟೆಂಟು ಜಾಸ್ತಿ ಮಾಡ್ತಕ್ಕಂಥದ್ದು, ಅದರಲ್ಲಿ ಪೋಷಕಾಂಶಗಳನ್ನ ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗೋದು, ಆಮೇಲೆ ಆರೋಗ್ಯವಾಗಿರ್ತಕ್ಕಂಥ ಬೇರುಗಳು ಬರೋದು, ಆಮೇಲೆ ಪೋಷಕಾಂಶಗಳು ನಿರಂತರ ಬೆಳೆಗೆ ಸರಬರಾಜು ಮಾಡ್ತಕ್ಕಂಥದ್ದು. ಇಷ್ಟೆಲ್ಲ ಕರ್ತವ್ಯ ಅಥವಾ ಕೆಲಸಗಳಾಗಬೇಕು ಅಂದರೆ ಈ ಸಾವಯವ ವಸ್ತುವನ್ನು ಯಥೇಚ್ಛವಾಗಿ ಸೇರಿಸ್ತಕ್ಕಂಥದ್ರಿಂದ ಮಣ್ಣು ತನ್ನ ಜೀವಂತ ಅಷ್ಟು ಸತ್ವವನ್ನು ಉಳಿಸ್ಕೊಂಡು ಮುಂದಿನ ಪೀಳಿಗೆಗೂ ನಾವು ಮಣ್ಣನ್ನು ಜೀವಂತವಾಗಿ ಕೊಡ್ಬೋದಾಗಿದೆ. ಸೊ ಹಾಗಾಗಿ ಈ ಸಾವಯವ ವಸ್ತುನ ಮಣ್ಣಲ್ಲಿ ಮೇಂಟೈನ್ ಮಾಡಬೇಕು ಅಂದರೆ ಈ ಒಂದು ಹಸಿರೆಲೆ ಗೊಬ್ಬರವನ್ನು ಮಾಡ್ತಕ್ಕಂಥದ್ದು, ಮಾಗಿ ಉಳುಮೆ ಮಾಡ್ತಕ್ಕಂಥದ್ದು, ಈ ಒಂದು ಪದ್ಧತಿ ಮಾಡೋದ್ರಿಂದ ಇದನ್ನು ಮೇಂಟೈನ್ ಮಾಡೋದಾಗಿದೆ. ನಾವು ಕಾಮನ್ನಾಗಿ ನಾಡು ನುಡಿಯಾಗಿ ಹೇಳ್ತೀವಿ, ಮಾಗಿ ಉಳುಮೆಗೂ ಒಬ್ಬ ಶ್ರೀಮಂತ ರೈತ ಗೊಬ್ಬರ ಹಾಕೋದಕ್ಕೆ ಎರಡಕ್ಕೂ ಈಕ್ವಲ್ ಅಂತ ನಾವು ಹೇಳ್ತೀವಿ. ಇವನು ಮಾಗಿ ಉಳುಮೆ ಮಾಡಿಬಿಟ್ರೆ ಅಷ್ಟೇ ಗೊಬ್ಬರ ಕೊಟ್ಟಷ್ಟು ಇವನಿಗೆ ಅನುಕೂಲ ಆಗುತ್ತೆ. ದುಡ್ಡು ಇರ್ತಕ್ಕಂಥದ್ದು ಗೊಬ್ಬರ ಹಾಕಿ ಅದನ್ನು ಬೆಳೆ ಬೆಳೀತಾರೆ, ಇವರು ಮಾಗಿ ಉಳುಮೆ ಮಾಡಿ ಬೆಳೆ ಬೆಳಿಬೋದು ಅನ್ನೋದು ಒಂದು ನಾಡು ನುಡಿ ರೈತರಲ್ಲೂ ಸಹ ಇದೊಂದು ನಾವು ಕೇಳಿದ್ದೀವಿ. ಸೊ ಹಾಗೆಯೇ ಮುಂದೆ ಹೋದಂಗೆ ಸೊ ಈ ಮಾಗಿ ಉಳುಮೆ ಮಾಡ್ತಕ್ಕಂಥದ್ದು, ರೋಟೋವೇಟ್ರ್ ಹೊಡಿತಕ್ಕಂಥದ್ದು. ಸೊ ಒಂದು ಸರಿ ಮಾಗಿ ಉಳುಮೆ ಮಾಡಿದ್ಮೇಲೆ ಮಣ್ಣು ತೆರೆ ತೆರೆಯಾಗಿರುತ್ತೆ. ಮಳೆ ಬಂದ ನಂತರ ಈ ಒಂದು ರೋಟೋವೇಟ್ರ್ ಹೊಡ್ಕೊಂಡು ನಾವು ಲೆವೆಲ್ ಮಾಡ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ಇದ್ದಂಥ ಸ್ಟೆಬಲ್ಸು ಏನೇನಿದೆ ಅದೆಲ್ಲ ಮಣ್ಣಲ್ಲಿ ಇನ್ಕಾರ್ಪ್ರೇಟ್ ಆಗ್ತಾ ಹೋಗುತ್ತೆ. ಮಣ್ಣಲ್ಲಿ ಇನ್ಕಾರ್ಪ್ರೇಟ್ ಆಗ್ತಾ ಹೋದರೆ ಅದು ನಿರಂತರ ಕೊಳಿತಾ ಹೋಗುತ್ತೆ. ಮಾಯಿಶ್ಚರ್ ಸಿಕ್ತಂಗೆ ಸಿಕ್ತಂಗೆ ಕೊಳೆತು ಕೊಳೆತು ಮಣ್ಣಲ್ಲೇ ಬೆರೆತ್ಬಿಟ್ಟು ಎಲ್ಲ ಪೋಷಕಾಂಶಗಳು ಮಣ್ಣಲ್ಲಿ ಬಿಡ್ತಾ ಹೋಗುತ್ತೆ. ಸೊ ಅದಕ್ಕೆ ನಾವು ಈ ಬಾಳೆ ಬೇರೆ ಬೇರೆ ಬೆಳೆನಲ್ಲಿ ಕಟಾವಾದ ನಂತರ ಆ ಸ್ಟೆಮ್ಮನ್ನು ಹಾಗೆ ಬಿಡಿಸ್ತೀವಿ. ಸುಮಾರು ಅದರಲ್ಲಿ ಒಂದು ಗೊನೆ ಬಾಳೆಗೊನೆ ಬಂದರೆ ಅದರಲ್ಲಿ ಇನ್ನೂ ಎರಡು ಗೊನೆ ಬರುವಷ್ಟು ಪೋಷಕಾಂಶ, ಸುಮಾರು 70-80% ಪೋಷಕಾಂಶ ದಿಂಡಲ್ಲಿರುತ್ತೆ, ನೀರಿನ ರೂಪದಲ್ಲಿ ಶೇಖರಣೆ ಆಗಿರುತ್ತೆ. ಅದನ್ನು ಕಟ್ ಮಾಡ್ದಂಗೆ ಹಾಗೇ ಬಿಟ್ಟರೆ ಅದೆಲ್ಲ ಮುಂದಿನ ಬೆಳೆ ಬರೋದಕ್ಕೆ ವಾಪಸ್ ಬಂದು ಆ ಮರಿ ಬಾಳೆ ಇರ್ತಕ್ಕಂಥದ್ದಕ್ಕೆ ಸರಬರಾಜು ಮಾಡುತ್ತೆ. ಸೊ ಹಾಗೆ ಮಾಡೋದ್ರಿಂದ ನಮಗೆ 6 ಗೊಬ್ಬರ ಕೊಡ್ತಕ್ಕಂಥ ಬಾಳೆನಲ್ಲಿ 2 ಗೊಬ್ಬರಕ್ಕೆ ಮುಂದಿನ ಒಂದು ಬೆಳೆ ನಮಗೆ ಬರ್ತಾ ಹೋಗುತ್ತೆ. ಕಾಸ್ಟ್ ಆಫ್ ಕಲ್ಟಿವೇಷನ್ನು ನಮಗೆ ಏನು ವೆಚ್ಚ ಖರ್ಚು ಏನು ಬರುತ್ತೆ ಅದು 50% 60% ಎರಡನೇ ಬೆಳೆ ಕಡಿಮೆ ಆಗ್ತಕ್ಕಂಥದ್ದು. ಯಾವುದೇ ಬೆಳೆನಲ್ಲಾಗಲಿ, ಬಾಳೆನಾಗಲಿ, ಕಬ್ಬಲ್ಲಾಗಲಿ, ಇವೆಲ್ಲರಲ್ಲೂ ಎರಡನೇ ಬೆಳೆಯಲ್ಲಿ ನಮ್ಮ ರೈತರಿಗೆ ಸ್ವಲ್ಪ ಲಾಭ ನೋಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಎಲ್ಲ ಪೋಷಕಾಂಶಗಳನ್ನ ಸಮರ್ಪಕವಾಗಿ ನಾವು ಮಣ್ಣಿಗೆ ಸೇರಿಸ್ತಕ್ಕಂಥದ್ದು, ಅದನ್ನು ಮುಂದಿನ ಬೆಳೆಗೆ ನಾವು ಉಪಯೋಗ ಮಾಡ್ತಕ್ಕಂಥದ್ದು ಅನುಕೂಲ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಮಾಗಿ ಉಳುಮೆ ಪರಿಣಾಮಗಳು ಏನೇನು ಅಂತ ನಾವು ಹೇಳಿದ್ದೀವಿ. ಸೂಕ್ಷ್ಮಾಣು ಚಟುವಟಿಕೆ ಜಾಸ್ತಿ ಆಗುತ್ತೆ. ನಾವೇನೇ ಬಯೋಮಾಸು ಅಥವಾ ಏನೇ ಮಣ್ಣಿಗೆ ಸೇರಿಸಿದ್ರೂ ಅದರಲ್ಲಿ ಸೂಕ್ಷ್ಮಾಣು ಚಟುವಟಿಕೆ ಜಾಸ್ತಿ ಆದಷ್ಟು ಬೇಗ ಕೊಳಿತಾ ಹೋಗುತ್ತದು. ಬೇಗ ಕೊಳ್ತಂಗೆ ಅದರಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಮಣ್ಣಿಗೆ ರಿಲೀಸ್ ಆಗ್ತಾ ಹೋಗ್ತವೆ, ಮಣ್ಣಿಗೆ ಬಿಡುಗಡೆ ಆಗ್ತಾ ಹೋಗುತ್ತೆ. ಮಣ್ಣಿಗೆ ಬಿಡುಗಡೆ ಆದರೆ ನೀರಿನಲ್ಲಿ ಮಿಕ್ಸ್ ಆಗಿ ನೀರಿನ ರೂಪದಲ್ಲಿ ಬೆಳೆಗಳು ಮಣ್ಣಿಂದ ಅದನ್ನು ತಗೊಳ್ತಾ ಹೋಗ್ತವೆ. ಸೊ ಹಾಗಾಗಿ ಇವೆಲ್ಲ ಪರಿಣಾಮಗಳು, ಒಂದು ಕಡೆ ಪೋಷಕಾಂಶ ಜಾಸ್ತಿ ಮಾಡ್ತಕ್ಕಂಥದ್ದು, ಇನ್ನೊಂದು ಕಡೆ ಒದಗಿಸ್ತಕ್ಕಂಥ ರಸಗೊಬ್ಬರವನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಕೀಟನಾಶಕವನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಆಮೇಲೆ ಕೀಟಗಳನ್ನು ವೃದ್ಧಿ ಆಗ್ತಕ್ಕಂಥದ್ದು ಕಡಿಮೆ ಮಾಡ್ತಕ್ಕಂಥದ್ದು, ಇಷ್ಟನ್ನು ನೋಡ್ತೀವಿ. ಜೊತೆಗೆ ತೇವಾಂಶ ಹೆಚ್ಚಾಗಿ ಮಣ್ಣಲ್ಲಿ ಉಳಿತಕ್ಕಂಥದ್ದು. ಸೊ ಮಧ್ಯದಲ್ಲಿ ಎರಡು ಅಥವಾ ಒಂದು ಮಳೆಗಳು ಬರಲಿಲ್ಲ ಅಂದ್ರೂ ಬೆಳೆ ನಿಮಗೆ ಮಾಗಿ ಉಳುಮೆ ಮಾಡಿರ್ತಕ್ಕಂಥ ಜಮೀನಲ್ಲಿ ಬೆಳೆ ಬೇಗ ಒಣಗೋದಿಲ್ಲ, ಡ್ರೈ ಆಗೋದಿಲ್ಲ. ರೈತರಿಗೆ ಗೊತ್ತಾಗುತ್ತೆ ಮಾಗಿ ಉಳುಮೆ ಮಾಡಿರೋದ್ರಿಂದ ಒಂದು ಎರಡು ಮಳೆ ಬರದೇ ಇದ್ರೂ ನಮ್ಮ ಹತ್ತಿ ಬೆಳೆ ಆಗ್ಬೋದು, ಬೇರೆ ಬೇರೆ ಬೆಳೆಗಳಾಗ್ಬೋದು, ಆ ಮುಂದಿನ ಬೆಳೆ ತಕಲು ಜೀವಂತವಾಗಿ ಉಳ್ಕೊಂಡಿರ್ತವೆ. ಹಾಗಾಗಿ ಈ ಒಂದು ರಾಸಾಯನಿಕ ಗೊಬ್ಬರ ಕೊಡೋದು ಕಡಿಮೆ ಮಾಡೋದು, ಮಣ್ಣಿನ ಫಲವತ್ತತೆ ಜಾಸ್ತಿ ಮಾಡ್ತಕ್ಕಂಥದ್ದು, ತೇವಾಂಶ ಹಿಡಿದಿಟ್ಟುಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಈ ಒಂದು ಸಮಯದಲ್ಲಿ ಈ ಮಾಗಿ ಉಳುಮೆ ಮಾಡೋದ್ರಿಂದ ಒಂದರಲ್ಲೇ ಇಷ್ಟೆಲ್ಲ ನಮಗೆ ಅನುಕೂಲಗಳನ್ನು ಪಡಿಬೋದು ಅಂತ ನಾವು ನೋಡ್ತಾ ಹೋಗ್ತೀವಿ. ಸೊ ನಾವೊಂದು ಈ ಮಣ್ಣಲ್ಲಿ ನಾವು ಈ ಪೋಷಕಾಂಶಗಳನ್ನ ಸೇರಿಸ್ತಾ ಇರೋದ್ರಿಂದ ಸುಮಾರು 33% ಮಣ್ಣು ಬರಡಾಗ್ತಾ ಬಂದಿದೆ. ಅಂದರೆ ಸಾವಯವ ಇಂಗಾಲ 0.5ಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು. ಸುಮಾರು ಒಂದು 100 ಮಣ್ಣನ್ನು ಪರೀಕ್ಷೆ ಮಾಡಿದ್ರೆ ಅದರಲ್ಲಿ 60ರಿಂದ 70 ಮಣ್ಣು 0.2, 0.3, 0.5 ಒಳಗಡೆ ಇರ್ತಕ್ಕಂಥ, ಅಂದರೆ ಎಲ್ಲ ಒಂದು ಕಡೆ ಮಣ್ಣು ಬರಡಾಗ್ತಾ ಇದೆ, ಮುಂದಿನ ಬೆಳೆ ಬೆಳೀಲಿಕ್ಕೆ ಈ ಮಣ್ಣು ಯೋಗ್ಯವಾಗಿಲ್ಲ. ಹಾಗಾಗಿ ಮಣ್ಣಿನ ಒಂದು ಫಲವತ್ತತೆಯನ್ನು ನಾವು ನಿರ್ವಹಣೆ ಮಾಡ್ತಕ್ಕಂಥದ್ದು ಉತ್ತಮ. ಅದಕ್ಕೆ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಈ ಒಂದು ಮಣ್ಣಿನ ಫಲವತ್ತತೆ ಮಾಡೋದು ಬಹುಮುಖ್ಯ ಅನ್ನೋಂತ ಹೇಳ್ತೀವಿ. ಸೊ ಹಾಗಾಗಿ ಈ ಬರಡಾಗ್ತಕ್ಕಂಥ ಮಣ್ಣನ್ನು ನಾವು ಸರಿಪಡಿಸ್ಕೊಳೋದು ನಮ್ಮೆಲ್ಲರ ಕರ್ತವ್ಯ ಅಂತ ನಾವು ಹೇಳ್ತಾ ಹೋಗ್ತೀವಿ. ಜೊತೆಗೆ ಮಾಗಿ ಉಳುಮೆಯಿಂದ ಏನೇನು ಪ್ರಯೋಜನಗಳು ಅಂತ ತಮಗೆಲ್ಲ ಹೇಳಿದೆ. ಅದರಲ್ಲಿ ಜೊತೆ ಕೀಟಗಳು, ಬಾಧೆಗಳು ಅವದ ನಿರ್ವಹಣೆ ಹೇಗೆ ಅಂತ ತಮಗೆ ಮಾಹಿತಿ ಕೊಟ್ಟಿದೆ. ಸೊ ಜೈವಿಕ ಕಂಟ್ರೋಲ್ ಅಂತ ನಾವೇನು ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡ್ಬೇಕಾದ್ರೆ ಹಕ್ಕಿ ಪಕ್ಷಿಗಳೆಲ್ಲ ಬಂದು ಈ ಕೋಶಗಳು ಏನಿತ್ತು ಇದನ್ನೆಲ್ಲ ನಾಶಪಡಿಸ್ತಕ್ಕಂಥದ್ದು ನೋಡಿದ್ವಿ. ಸಾವಿರಾರು ಕೀಟಗಳ ಮೊಟ್ಟೆಗಳನ್ನು ಅವು ನಾಶಪಡಿಸ್ತಾ ಹೋಗ್ತವೆ. ಹಾಗಾಗಿ ಸೊ ನಿಮಗೆ ಗೊತ್ತಿದೆ, ಮೊದಲನೇ ಸರಿ ಉಳುಮೆ ಮಾಡ್ಬೇಕಾದ್ರೆ ಅಷ್ಟೆಲ್ಲ ಹಕ್ಕಿ ಪಕ್ಷಿಗಳು ಬರ್ತವೆ, ಎರಡನೇ ಸರಿ ಉಳುಮೆಗೆ ಅಷ್ಟೊಂದು ಬರಲ್ಲ. ಒಂದು ನೂರಾರು ಪಕ್ಷಿಗಳು ಬಂದರೆ ಎರಡನೇ ಸರಿ ಒಂದು 10-20 ಬರ್ತವೆ. ಅಂದರೆ ಅವಕ್ಕೆ ಆಹಾರ ಸಿಗ್ತಾಯಿದ್ರೆ ತುಂಬ ಬಂದು ಸೇರ್ತವೆ, ಆಹಾರ ಸಿಗಲಿಲ್ಲ ಅಂದರೆ ಕೆಲವೇ ಕೆಲವು ಬಂದಿರೋದು ನಾವು ನೋಡ್ತೀವಿ. ಹಾಗಾಗಿ ಮಾಗಿ ಉಳುಮೆಲೆ ಹೆಚ್ಚಾಗಿ ಕೀಟಗಳಿಂದ ನಾಶ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಸೊ ಅದರಲ್ಲಿ ನಾವು ಹೇಳ್ಬೇಕಂದ್ರೆ ಆರೋಗ್ಯ ಇರ್ತಕ್ಕಂಥ ಮಣ್ಣು, ಆರೋಗ್ಯ ಇರ್ತಕ್ಕಂಥ ಆಹಾರ, ಆರೋಗ್ಯವಾಗಿರ್ತಕ್ಕಂಥ ಸಮಾಜ ಅನ್ನೋದು ನಾವು ನೋಡಬೇಕಾಗ್ತದೆ. ಇದಕ್ಕೆಲ್ಲ ರೈತ ಬಾಂಧವರು ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಧನ್ಯವಾದಗಳು. ತಮಗೆ ಏನಾರ ಇದರಲ್ಲಿ ಡೌಟ್ಸ್ ಇದ್ದಾಗ ಒಂದು 10 ಮಿನಿಟ್ಸಲ್ಲಿ ತಾವು ದಯವಿಟ್ಟು ಕೇಳ್ಬೋದು.
ಯಾರಾದರೂ ಪ್ರಶ್ನೆಗಳು ಕೇಳೋದಿದ್ರೆ ಕೇಳಿ.
ಸ್ಪೀಕರ್ ಆನ್ ಆಗಿದೆ.